ಉಪಜಾತಿ ಜನಸಂಖ್ಯಾಶಾಸ್ತ್ರದ ಪ್ರಾಯೋಗಿಕ ದತ್ತಾಂಶವನ್ನು ಸಂಗ್ರಹಿಸಲು ಕರ್ನಾಟಕ ಸರ್ಕಾರವು ಪರಿಶಿಷ್ಟ ಜಾತಿ ಎಸ್ಸಿಗಳನ್ನು ಗುರಿಯಾಗಿಟ್ಟುಕೊಂಡು ಸಮಗ್ರ ಜಾತಿ ಜನಗಣತಿಯನ್ನು ಪ್ರಾರಂಭಿಸಿದೆ. ಈ ವ್ಯಾಯಾಮವು ಮೀಸಲಾತಿ ಪ್ರಯೋಜನಗಳ ಸಮಾನ ವಿತರಣೆಯನ್ನು ಖಚಿತಪಡಿಸಿಕೊಳ್ಳುವುದು ಮತ್ತು ಸಾಮಾಜಿಕ ನ್ಯಾಯವನ್ನು ಎತ್ತಿಹಿಡಿಯುವ ಗುರಿಯನ್ನು ಹೊಂದಿದೆ. ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶ ನಾಗಮೋಹನ್ ದಾಸ್ ನೇತೃತ್ವದ ಏಕಸದಸ್ಯ ಆಯೋಗವು ಈ ಪ್ರಕ್ರಿಯೆಯನ್ನು ಮೇಲ್ವಿಚಾರಣೆ ಮಾಡುತ್ತದೆ. ಆಂತರಿಕ ಮೀಸಲಾತಿಗಾಗಿ ನಿಖರವಾದ ವರದಿಯನ್ನು ಒದಗಿಸಲು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ನೇತೃತ್ವ ವಹಿಸಿದ್ದಾರೆ. ಕರ್ನಾಟಕದಲ್ಲಿ ಉಪಗುಂಪುಗಳು ಸೇರಿದಂತೆ 101 ಜಾತಿಗಳನ್ನು ಪರಿಶಿಷ್ಟ ಜಾತಿಗಳ ಅಡಿಯಲ್ಲಿ ಪಟ್ಟಿ ಮಾಡಲಾಗಿದೆ. ನಿಖರವಾದ ದತ್ತಾಂಶದ ಆಧಾರದ ಮೇಲೆ ಎಸ್ಸಿ ಸಮುದಾಯಗಳಲ್ಲಿ ಆಂತರಿಕ ಮೀಸಲಾತಿಯನ್ನು ಜಾರಿಗೆ ತರಲು ಸರ್ಕಾರ ಬದ್ಧವಾಗಿದೆ. ಆಗಸ್ಟ್ 1, 2024ರಂದು supreme court ನೀಡಿದ ತೀರ್ಪಿನ ನಂತರ ಈ ಕ್ರಮ ಕೈಗೊಳ್ಳಲಾಗಿದೆ. ಪ್ರಾಯೋಗಿಕ ಪುರಾವೆಗಳ ಆಧಾರದ ಮೇಲೆ ರಾಜ್ಯಗಳು ಎಸ್ಸಿಗಳಿಗೆ ಆಂತರಿಕ ಕೋಟಾಗಳನ್ನು ಪರಿಚಯಿಸಲು ಅವಕಾಶ ಮಾಡಿಕೊಟ್ಟಿದೆ. ನಾಗಮೋಹನ್ ದಾಸ್ ಆಯೋಗವು ಅಂತಹ ಅನುಷ್ಠಾನಕ್ಕೆ ಮುನ್ನ ಪರಿಶೀಲಿಸಿದ ಜನಸಂಖ್ಯಾ ದತ್ತಾಂಶದ ಅಗತ್ಯವನ್ನು ಒತ್ತಿ ಹೇಳಿದೆ. supreme court ನ ನಿರ್ದೇಶನಗಳನ್ನು ಅನುಸರಿಸಿ ಪರಿಶಿಷ್ಟ ಜಾತಿಗಳಲ್ಲಿ ಆಂತರಿಕ ಮೀಸಲಾತಿಯನ್ನು ಜಾರಿಗೆ ತರಲು ಪ್ರಕ್ರಿಯೆಯನ್ನು ಮೇಲ್ವಿಚಾರಣೆ ಮಾಡಲು ಕರ್ನಾಟಕ ಸರ್ಕಾರವು ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶ ಎಚ್.ಎನ್. ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನು ರಚಿಸಿದೆ. ಪರಿಶಿಷ್ಟ ಜಾತಿಯ ಬಲಪಂಥೀಯ ಉಪಜಾತಿಯ ಜನರು ನಿರ್ದಿಷ್ಟ ಕಾಲಂನಲ್ಲಿ ಹೊಲೆಯ ಎಂದು ಸ್ಪಷ್ಟವಾಗಿ ನಮೂದಿಸಬೇಕು ಎಂದು ಬಸಣ್ಣ ಸಿಂಗೆ ದಲಿತ ಸಂಘರ್ಷ ಸಮಿತಿ ಅವಿಭಜಿತ ಸಂಸ್ಥಾಪಕ ಸಂಚಾಲಕ ಮತ್ತು A B hosamani ಎನ್ಸಿ ಸದಸ್ಯ ಆರ್‌ಪಿಐ ಅಠವಳೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಇವತ್ತು ಕರ್ನಾಟಕದಲ್ಲಿ Justice Nagamohan Das ಏಕ ಸದಸ್ಯ ಆಯೋಗದ ನೇಮಕ ಮಾಡಿದ್ದಾರೆ ಸರ್ಕಾರ. ಅದು ಅತ್ಯಂತ ಅಭಿನಂದನಾರ್ಹವಾದಂಥ ಸರ್ಕಾರ ಕೆಲಸ ಆಗಿದೆ. ಈಗಾಗಲೇ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ 101 ಜಾತಿಗಳಲ್ಲಿ ಅವರವರ ಸಂಖ್ಯೆಗೆ ಅನುಗುಣವಾಗಿ ಅವರ ಮೀಸಲಾತಿಯನ್ನು ಸಿಗಬೇಕು ಅಂತಕ್ಕಂಥ ರೀತಿಯಲ್ಲಿ ಅನೇಕ ಜನ ಹೋರಾಟ ಮಾಡ್ತಾ ಬಂದಿದ್ದಾರೆ. ಈ ಕಾರಣಕ್ಕಾಗಿ ಇವತ್ತು ಒಳ ಮೀಸಲಾತಿ ಅತ್ಯಂತ ಅವಶ್ಯಕತೆ ಇರೋದರಿಂದಾಗಿ ಮತ್ತು ಯಾರಿಗೆ ಇಲ್ಲಿವರೆಗೆ ಸೌಲಭ್ಯಗಳನ್ನು ವಂಚಿತರಾಗಿದ್ದಾರೆ, ಸಿಕ್ಕಿಲ್ಲ, ಅವರೆಲ್ಲರಿಗೆ ಸಮಾನವಾದಂಥ ಹಂಚಿಕೆ ಕಾರಣಕ್ಕಾಗಿ ಇವತ್ತು ಸರ್ಕಾರ ನಾಗಮೋಹನ್ ದಾಸರ ಆಯೋಗ ಮಾಡಿದೆ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ಏನಾಗಿದೆ ಅಂದರೆ, ಕೆಲವರು ನಾವು ಹೆಚ್ಚಿದ್ದೀವಿ, ನೀವು ಹೆಚ್ಚಿದ್ದೀವಿ ಅಂತೇಳಿ ತಮ್ಮ ತಮ್ಮದೇ ವೈಯಕ್ತಿಕವಾದಂಥ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಯಾವುದೇ ವೈಯಕ್ತಿಕ ಅಭಿಪ್ರಾಯಕ್ಕೆ ಮಹತ್ವ ಇರೋದನ್ನೇ ಅಂಕಿಅಂಶಗಳ ಆಧಾರದ ಮೇಲೆ ಯಾವುದೇ ಒಂದು ನಿರ್ಣಯಕ್ಕೆ ಬರಬೇಕಾಗಿರ್ತದೆ. ಆ ಕಾರಣಕ್ಕಾಗಿ ಇಲ್ಲಿ ಹೊಲೆಯರು ಮತ್ತು ಮಾದಿಗರು, ವಿಶೇಷವಾಗಿ ಹೊಲೆಯರು ಹೆಚ್ಚಿದ್ದು ಅಂತ ತಾವು ಹೇಳ್ತಾ ಇದ್ದಾರೆ, ಮಾದಿಗರು ತಾವಿದ್ದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾರೂ ಏನು ಹೆಚ್ಚಿದ್ದರೆ ಅದು ಅಂಕಿ ಆಧಾರದ ಮೇಲೆ ಆಗಲೇಬೇಕು. ಆದರೆ ಒಂದು ಏನಾಗಿದೆ ಅಂತಂದರೆ, ಹೊಲೆಯ ಮಾದಿಗರಲ್ಲಿ ಆ ಕಡೆ ಬೆಂಗಳೂರು ಕಡೆ ಸೈಡ್ ಕಡೆಯಲ್ಲಿ AK, AD, ಈ ರೀತಿಯಾಗಿ ಬರ್ಸ್ತಾ ಇದ್ದಾರೆ. ಅಲ್ಲಿ ನಿಜವಾಗಿ ನಮ್ಮ ಗುಲ್ಬರ್ಗ, ಬೀದರ, ರಾಯಚೂರು ಮತ್ತು ನಮ್ಮ ಬಿಜಾಪುರ, ಧಾರವಾಡ, ಬೆಳಗಾವಿ ಕಡೆ ನೇರವಾಗಿ ಹೊಲೆಯರು ಹೊಲೆಯರು ಅಂತ ಬರೆಸ್ತಾರೆ, ಮಾದಿಗರು ಮಾದಿಗರು ಅಂತ ಬರೆಸ್ತಾರೆ, ಸಮಗರ ಸಮಗರ ಅಂತ ಬರೀತಾರೆ, ಡೋಹಾರ ಡೋಹಾರ ಅಂತ ಬರೆಸ್ತಾರೆ. ಆದ್ರೆ ಅಲ್ಲಿಯ ಜನ ಏನಾದರೆ ಕೋಲಾರ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಹಾಸನ, ಆ ಮಧ್ಯದಲ್ಲಿ ಏನಾಗಿದೆ, ಕೆಲವರು ಏಡಿ ಅಂದರೆ ಆದಿ ದ್ರಾವಿಡ ಮಾದಿಗರು ಇದ್ದಾರೆ, ಏಡಿ ಅಂದರೆ ಹೊಲೆಯರು ಇದ್ದಾರೆ, ಏಕೆ ಅಂದರೆ ಆದಿ ಕರ್ನಾಟಕ ಮಾದಿಗರು ಇದ್ದಾರೆ, ಹೊಲೆಯರು ಇದ್ದಾರೆ. ಹೀಗಾಗಿ ಅದು ಕನ್ಫ್ಯೂಸ್ ಆಗಿರೋದ್ರಿಂದ ಇವತ್ತು ಬಹುಶಃ ನಾವು ಹೆಚ್ಚಿದ್ದೀವಿ, ನೀವು ಹೆಚ್ಚಿದ್ದೀವಿ, ಅದು ಏನೂ ಇಲ್ಲದೇ ನಮ್ಮ ವಿಶೇಷವಾಗಿ ಗುಲ್ಬರ್ಗ ಭಾಗದಲ್ಲಿ ಹೇಳಬೇಕಾದ್ರೆ ಇಲ್ಲಿ ಯಾವುದೇ ಥರದ ಏಡಿ ಏಕೆ ಅಂತಕ್ಕಂಥದ್ದು ಯಾವುದೇ ಸಮಸ್ಯೆಗಳಿಲ್ಲ. ಇಲ್ಲಿ ಇರೋದು ಕೇವಲ ಹೊಲಿಯರು ಅಂತ ಇದ್ದಾರೆ. ವಿಶೇಷವಾಗಿ ನಾವು ಈ ಭಾಗದಲ್ಲಿ ಹೊಲಿಯರನ್ನು ಹೊಲಿಯರನ್ನೇ ಮಾಡಬೇಕು. ಕೆಲವೊಂದು ಮಹಾರಾಷ್ಟ್ರ ಬಾರ್ಡರ್ ಇರೋದ್ರಲ್ಲಿ ಮಹಾರ ಅಂತ ಬಂದಿರ್ತದೆ. ಕೆಲವೊಂದು ಏನಪ್ಪ ಅಂದ್ರೆ ಹಿಂದಿನ ನಿಜಾಂಶಾಹಿ ಆಡಳಿತದಲ್ಲಿ ಇರ್ತಕ್ಕಂಥ ಒಳಪಟ್ಟಿರ್ತವ್ರು ಕೆಲವು ಧೇಡ್ ಅಂತ ಇದ್ದಿರ್ತವೆ. ಕೆಲವೊಂದು ಏನಂತಂದರೆ ಮಾಲ ಅಂತ ಬಂದಿರ್ತವೆ. ಬಟ್ ಇವರೆಲ್ಲರೂ ಒಂದೇ ಜಾತಿ ಹೊಲಿಯರು ಅಂತೇಳಿ ವಿಶೇಷವಾಗಿ ಅವರು ಯಾವ ಜಾತಿಯ ಸರ್ಟಿಫಿಕೇಟ್ ತೊಗೊಂಡಿದಾರ, ಜಾತಿಯ ಪ್ರಮಾಣ ಪತ್ರ ಬಂದ್ರೆ ಅದೇ ಪ್ರಮಾಣ ಪತ್ರನ ಬರೀಬೇಕು. ಸುಮ್ಮನೆ ಕೆಲವರು ನಮಗೆ ಬಲಗೆ ಬರ್ಸಿರಿ, ಚಲವಾದ ಬರ್ಸಿರಿ, ಬೇಗಾರ ಬರ್ಸಿ ಅಂತ ಹೇಳ್ತಿದಾರೆ. ಅವ್ರವ್ರ ಜಿಲ್ಲೆಯೊಳಗೆ ಇದ್ದರೆ ಬರ್ಸಲಿ. ಆದರೆ ವಿಶೇಷವಾಗಿ ಗುಲ್ಬರ್ಗ, ಬೀದರ್ ಈ ಭಾಗದಲ್ಲಿ, ಯಾದಗಿರಿಯಲ್ಲಿ ಯಾವುದೇ ಥರದ ಹೊಲೆಯರಲ್ಲಿ ಬೇಗಾರ ಅಂತಕ್ಕಂಥದ್ದು ಇಲ್ಲ, ಚಲವಾದ ಅಂತಕ್ಕಂಥದ್ದು ಎಲ್ಲಿ ಒಬ್ಬರಿಬ್ಬರು ಬಂದವರು ಬಂದು ಇಲ್ಲಿ ತೊಂದಿರ್ಬೋದು. ಬಟ್ ವಿಶೇಷವಾಗಿ ಇಲ್ಲಿ ಹೊಲಿಯ, ಮಹಾರ ಈ ಥರದ ಹೆಸರು ಧೇಡ ಈ ಇರೋದ್ರಿಂದ ಅದಕ್ಕೆ ವಿಶೇಷವಾಗಿ ಹೊಲೆಗೆ ಸಂಬಂಧಪಟ್ಟಿರ್ತಕ್ಕಂಥ, ಬಲಗೈಗೆ ಸಂಬಂಧಪಟ್ಟಿರ್ತಕ್ಕಂಥ ಜಾತಿಗೆ ನಾವು ವಿನಂತಿ ಮಾಡಿಕೊಳ್ಳೋದು ಏನಂತಂದರೆ, ವಿಶೇಷವಾಗಿ ಗುಲ್ಬರ್ಗ ಮತ್ತು ಯಾದಗಿರಿ ಮತ್ತು ಗುಲ್ಬರ್ಗ, ಯಾದಗಿರಿ, ಬೀದರ್ ಇಲ್ಲೆಲ್ಲ ನಮ್ಮ ಏನು ಕಾಲಮದಲ್ಲಿದೆ 44.5 ಅದೆಲ್ಲ ಹೊಲೆಯ ಅಂತಿದೆ. ಕೆಲವೊಂದು ಕಡೆ ಹೊಲೆಯಾರ ಅಂತ ಇದ್ರಿ, ಬರೀ ಇಲ್ಲಿ ನಮ್ಮಲ್ಲಿ ಬರ್ತದೆ ಹೊಲೆಯ, HOLEYA ಹೊಲೆಯ. ಇದನ್ನೇ ಸ್ಪಷ್ಟವಾಗಿ ಬರೀಬೇಕು, ಅದನ್ನು ನಮೂದಿಸಬೇಕು. ಯಾವ ಜಾತಿ ಗಣತಿಗೆ ಬಂದಿರತಕ್ಕಂಥ ಮನೆಯಲ್ಲಿ ಇದ್ದವರೆಲ್ಲರೂ ಹಿರಿಯರು ಅದಕ್ಕೆ ತಿಳಿಸಿ ಹೇಳಬೇಕು. ವಿಶೇಷವಾಗಿ
ಮಾದುರು.
ಇಲ್ಲಿ ಇರ್ತಕ್ಕಂಥದ್ದು ನಮ್ಮದೇ ಎರಡೇ ಹೆಚ್ಚು ಪ್ರಬಲವಾಗಿರ್ತಕ್ಕಂಥವ್ರು ಹೊಲಿಗೆರಿಯೊಳಗೆ ಹೊಲಿಯರು, ಮಾದರಿಗೆಯರು ಮಾದರು. ಹೊಲಿಯರು ಹೊಲಿಯರು ಅಂತ ಬರ್ಸಬೇಕು, ಮಾದರ್ ಮಾದರ್ ಅಂತ ಬರ್ಸಬೇಕು. ಆ ಕಾರಣಕ್ಕೆ ಅವರು ಅದ್ರಾಗ ಮತ್ತೆ ಏನಾದರೂ ಸ್ವಲ್ಪ ಕಷ್ಟ ಇದ್ರೆ ಬರೀಲಿ, ಪರವಾಗಿಲ್ಲ, ನಾವೇನು ಹೇಳ್ತಿಲ್ಲ. ಇಲ್ಲಿ ಸ್ಪಷ್ಟವಾಗಿ ನಾವೆಲ್ಲ ಅವಾಗ 1956 ಹುಟ್ಟೋರು, ನಾವು ಸಾಲಿ ಕಲಿಯೊಳಗ ನಾವು SLC ಬಂದಾಗ 73ರಾಗ ನಾವು ಪಾಸ್ ಆದಾಗ ಅವಾಗ ಬಹುಶಃ ಇಲ್ಲಿ ಜಾತಿ ಗಣತೆ ಜಾತಿ ಸರ್ಟಿಫಿಕೇಟ್ ಇರೋರು ಯಾವ ಇರ್ತಾರೆ, ಹೊಲಿಯರು, ಮಾದಿಗರು, ಡೋರು, ಸಮಗರ್ ಮಾತ್ರ ಇದ್ದು. ಈಗ 101 ಬಂದಿದೆ. ನಾವು 101 ಬಂದ್ರೆ ನಾವು ಯಾರಿಗೂ ತೆಗಿ ಅಂತಲೂ ಹೇಳ್ತಾ ಇಲ್ಲ, ಅಥವಾ ನಾವು ಅವ್ರಿಗೆ ಬಗ್ಗೆ ಯಾರು ವಿರೋಧ ಮಾಡ್ತಾ ಇಲ್ಲ. ಆದರೆ ಅವರವರ ಜಾತಿಗೆ ಅನುಗುಣವಾಗಿರ್ತಕ್ಕಂಥದ್ದು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿದ್ದಾರೆ ಅವರಿಗೆ ಅವರ ಒಲವು ಮತ್ತು ಅವರ ನಿಲುವುಗಳನ್ನು ಒಪ್ಕೊಂಡಿರ್ತಕ್ಕಂಥ ನಾವು ಇರೋದ್ರಿಂದ ಅವರದ ವಿಷಯಗಳಿಗೆ ನಾವು ಯಾವ ವಿರೋಧ ಮಾಡ್ತಾ ಇಲ್ಲ. ಅವರೂ ಕೂಡ ಪಾಲು ಸಿಗಲಿ, ಆದರೆ ನಮಗೆ ಬರತಕ್ಕಂಥ ಪಾಲುಗಳು ಇನ್ನೊಬ್ಬರಿಗೆ ಹಂಚಿ ಹೋಗಬಾರ್ದು. ನಮ್ಮ ಸಂಖ್ಯೆಗೆ ಅನುಗುಣವಾಗಿ, ಅವರ ಸಂಖ್ಯೆಗೆ ಅನುಗುಣವಾಗಿ ಅವ್ರಿಗೆ ಪಾಲು ಅವ್ರಿಗೆ ಸಿಗಲಿ, ನಮ್ಮ ಪಾಲು ನಮಗೆ ಸಿಗಲಿ ಅನ್ನೋ ಕಾರಣಕ್ಕಾಗಿ ಇದು ಆಯೋಗ ಇದೆ. ಆ ಆಯೋಗದ ಮುಂದೆ ಈ ಥರ ಸ್ಪಷ್ಟವಾಗಿ ಹೇಳಬೇಕು. ಇಲ್ಲಿ ನಮ್ಮದು ವೈಯಕ್ತಿಕವಾದಂಥ ಯಾವುದೇ ಜಂಜಾಟಗಳಾಗಲಿ, ಯಾವುದೇ ಕಿರಿಕಿರಿಗಳಾಗಲಿ, ಮನಸ್ತಾಪಗಳನ್ನು ಯಾವುದು ಮಾಡಿಕೊಳ್ಳದೆ ಇವು ಸ್ಪಷ್ಟವಾಗಿ ನಮ್ಮ ಜಾತಿ ಜನಗಣತಿಯಲ್ಲಿ ಹೇಳಬೇಕಂತ ಮಾತನ್ನು ನಮ್ಮ ಸಮುದಾಯದ ಜನರಿಗೆ ವಿನಂತಿಪೂರ್ವಕವಾಗಿ ವಿನಮ್ರವಾಗಿ ವಿನಂತಿಸಿ ಹೇಳ್ತಿದ್ದೇನೆ. ಜೈ ಭೀಮ್. ನನ್ನ ಹೆಸರು ಬಸಣ್ಣ ಸಿಂಗೆ, ದಲಿತ ಸಂಘರ್ಷ ಸಮಿತಿ ಅವಿಭಾಜಿತ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ಸಂಚಾಲಕರಾಗಿ ಕೆಲಸ ಮಾಡ್ತಕ್ಕಂಥವ್ರು. ಮೊದಲು.
ದೇಶದ ಸರ್ವೋಚ್ಚ ನ್ಯಾಯಾಲಯ ಏನು ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ 101 ಜಾತಿಗೆ ಒಳ ಮೀಸಲಾತಿ ಕಲ್ಪಿಸಬೇಕಂತೇಳಿ ಆದೇಶ ನೀಡಿದೆ. ಅದು ಆಗಸ್ಟ್ 1ನೇ ತಾರೀಕು 2024ರಲ್ಲಿ ಆದೇಶ ನೀಡಿದೆ. ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಜಾರಿಗೆ ಬಂದಿದೆ. ನಮ್ಮ ಕರ್ನಾಟಕದಲ್ಲೂ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ಬಹಳಷ್ಟು ಪ್ರಯತ್ನ ಕೂಡ ನಡೆದಿದೆ. ಬೇರೆ ಬೇರೆ ಅವರು ಕೂಡ ಪಾದಯಾತ್ರೆಗಳು, ಹೋರಾಟ ಈ ರೀತಿ ಎಲ್ಲ ಮಾಡ್ತಿದ್ದಾರೆ. ಇಲ್ಲಿ ಒಂದು ಸಮಸ್ಯೆ ಏನು ಅಂತಂತಂದ್ರೆ ದತ್ತಾಂಶದ ಕೊರತೆಯಿಂದ ಇಲ್ಲಿ ತಡೆ ಆಗಿದೆ. ಈ ತಡೆ ಆಗದ ಒಂದು ಪ್ರೊಸೆಸ್ ಅನ್ನು ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ಒಬ್ಬ ನಿವೃತ್ತ ನ್ಯಾಯಾಧೀಶರನ್ನು ಅಂದ್ರೆ ನಾಗಮೋಹನ್ ದಾಸ್ ಅವರನ್ನ ನೇಮಕ ಮಾಡಿ ಅನೇಕ ದೂರುಗಳನ್ನ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ 101 ಜಾತಿಗಳಿಗೆ ಏನು ತೊಂದರೆ ಆಗ್ತದೆ ಅಂತಕ್ಕಂಥದ್ದು ದೂರುಗಳನ್ನು ತೆಗೆದುಕೊಂಡಾಗ ಮತ್ತೆ ಇದನ್ನ ರೀಸರ್ವೆ ಮಾಡಬೇಕು ಅಂದ್ರೆ ರೀಸರ್ವೆ ಮಾಡಬೇಕು ಅಂತೇಳಿ 5ನೇ ತಾರೀಕಿಗೆ ರೀಸರ್ವೆ ಪ್ರಾರಂಭ ಆಗಿದೆ. 19ನೇ ತಾರೀಕು ತನಕ ಮುಗೀತದೆ. ಈ ಒಂದು ಸರ್ವೆ ಸಂದರ್ಭದಲ್ಲಿ ಏನು ನಮ್ಮ ಕರ್ನಾಟಕದಲ್ಲಿ 101 ಜಾತಿಯಲ್ಲಿ ಬರ್ತಕ್ಕಂಥ ಏನು ಪರಿಶಿಷ್ಟ ಜಾತಿ ಇದಾವೆ, ಅದರಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಈ ರೀತಿ ಗೊಂದಲ ಸೃಷ್ಟಿಯಾಗಿದೆ. ಈ ಕಾರಣಕ್ಕಾಗಿ ನಮ್ಮ ಒಂದು ಕರ್ನಾಟಕದಲ್ಲಿ ಇರ್ತಕ್ಕಂಥ ಹೊಲೆಯ ಜನಾಂಗದ್ದು ಅದರಲ್ಲಿ 44.1, 44.2, 44.3, 44.4, 44.5 ಈ ರೀತಿ ಏನು ಮಾಡಿದ್ದಾರೆ ಹೊಲೆಯ ಜಾತಿಯಲ್ಲಿ. ಅದರಲ್ಲಿ ನಮ್ಮ ಭಾಗದಲ್ಲಿ 44.5 ಅಂದ್ರೆ ಹೊಲೆಯ ಜಾತಿಗೆ ಸೇರಿದ ಜನ ಕ್ರಮ ಸಂಖ್ಯೆ ಇದೆ. ಆ ನಾಗಮೋಹನ್ ದಾಸ್ ಅವರ ಏನು ಸಮೀಕ್ಷೆಯದ ಏನು ಜಾತಿವಾರು ಪಟ್ಟಿಯಲ್ಲಿದೆ 44 ಪಾಯಿಂಟ್ ಏನಿದೆ 5 ಏನಿದೆ ಅದರ ಪ್ರಕಾರ ಎಲ್ಲರನ್ನೂ ಬರ್ಸ್ಬೇಕಂತೇಳಿ ನಾವು ವಿನಂತಿ ಮಾಡ್ತೇವೆ. ಏನು ನಮ್ಮ 101 ಜಾತಿಯ ಪರಿಶಿಷ್ಟ ಜಾತಿಯ ಎಲ್ಲ ದಲಿತ ಬಾಂಧವರಲ್ಲಿ ನಾವು ವಿನಂತಿ ಕೊಡ್ತೇವೆ. ಸರ್ವೇದವರು ತಮ್ಮ ಮನೆ ಬಾಗಿಲು ಬಂದಾಗ ಒಂದು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಕೊಡ್ರಿ. ತಾವು ಸ್ಪಷ್ಟವಾಗಿ ಜಾತಿ ಸರ್ಟಿಫಿಕೇಟ್ ಇದ್ರು ಕೊಡ್ರಿ, ಇಲ್ಲಂತಂದ್ರೆ ಅಲ್ಲಿ ಸಮೀಕ್ಷೆ ಮಾಡಿ ಅವ್ರು ಬರ್ಕೋತಾರೆ. ಹೀಗಾಗಿ ಮತ್ತೆ ಬೇರೆ ಬೇರೆ ಲಿಂಗಾಯತ ಓಣಿಯಲ್ಲೂ ಕೂಡ ನಮ್ಮವ್ರು ಹೋಗಿ ಬಾಡಿಗೆ ಇರ್ತಾರೆ, ಅಂತಲ್ಲಿ ಹೋಗಿ ಬರ್ಕೋರಿ, ನಮ್ಮ ಓಣಿಗೆ ಅಷ್ಟೇ ಹೋಗ್ಬೇಡ್ರಿ ಅಂತಕ್ಕಂಥದ್ದು ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿಕೊಳ್ತಿದ್ದೇವೆ. ಮತ್ತೆ ಈ ಜಾತಿ ಕಾಲಂ ಜೊತೆಗೇನೆ ಧರ್ಮದ ಕಾಲಂ ಬೇಕಾಗಿತ್ತು, ಧರ್ಮದ ಕಾಲಂ ಬಂದಿಲ್ಲ. ಈಗಾಗಲೇ ಸಭೆಯಲ್ಲಿ ನಾವು ದೂರು ಸಲ್ಲಿಸಿದ್ದೇವೆ. ಈಗ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಹೊಲೆಯರು, ಮಾದರು ಈ ಥರದವರು ಮತಾಂತರಗೊಂಡ್ರೆ ಅವ್ರಿಗೆ SC ಸೌಲಭ್ಯ ಬರ್ಬೇಕಂತೇಳಿ 1990ರಲ್ಲೇ ಆದೇಶ ಆಗಿದೆ. ಕೇಂದ್ರ ಸರ್ಕಾರ, ಕರ್ನಾಟಕ ಸರ್ಕಾರ ಬೌದ್ಧರ ಕಾಲಂ ಬರಬೇಕಾಗಿತ್ತು, ಅಲ್ಲಿ ಬಂದಿಲ್ಲ. ಅವರು ನಾಗಮೋಹನ್ ದಾಸರೇನು SC STದವರು ST SC 101 ಜಾತಿದವರು ಹಿಂದೂಗಳಂತ ತಿಳ್ಕೊಂಡು ಅದು ಕಾಲಮೇ ಬಿಟ್ಬಿಟ್ರೆ ಅದು ಒಂದು ಪಾಯಿಂಟ್ ಇದೆ. ಆಮೇಲೆ ಏನು ಪರಿಶಿಷ್ಟ ಜಾತಿ ಅಂತೇಳಿ ಬೇಡ ಜಂಗಮರು ಅವರು ಏನು ತಗೊಂತಾರೆ, ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಯಲ್ಲಿ ಬೇಡ ಜಂಗಮ, ಬುಡಗ ಜಂಗಮ, ಕಾಡು ಕುರುಬ, ಜೇನು ಕುರುಬ ಇಲ್ಲ ಅಂತೇಳಿ ಹೈಕೋರ್ಟ್ ಆದೇಶ ಇದೆ. ಅದು ಏನಾದರೂ ತಪ್ಪು ಬರ್ಸಿದ್ರಂತಂದ್ರೆ ಅವರಿಗೆ ಪನಿಷ್ಮೆಂಟ್ ಆಗ್ತಕ್ಕಂಥದ್ದು ಕೆಲಸ ಆಗ್ತದೆ. ಅದಕ್ಕಾಗಿ ನೈಜ ಒಂದು ದತ್ತಾಂಶದ ಆಧಾರದ ಮೇಲೆ ರಾಜ್ಯ ಸರ್ಕಾರ, ಕರ್ನಾಟಕದ ಮುಖ್ಯಮಂತ್ರಿಗಳು ಒಳ ಮೀಸಲಾತಿಗೆ ಮುಂದಿನ ಕ್ರಮ ಜರುಗಿಸಲಿಕ್ಕೆ ಸಮೀಕ್ಷೆಗೆ ಎಲ್ಲರೂ ಸಹಕರಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಬಯಸ್ತಿದ್ದೇನೆ. A B hosamani.